ಹೊರಮಾವು ವಾರ್ಡ್- ಕೊತ್ತನೂರಿನಲ್ಲಿ ಸತ್ಯನಾರಾಯಣ್ ನೇತೃತ್ವದಲ್ಲಿ ಮತ್ತು ಮಹಿಳಾ ಮುಖಂಡರಾದ ಎ.ಶೈಲಜ, ಭಾಗ್ಯಮ್ಮ, ಗೌರಮ್ಮ, ನಾಗರತ್ನಮ್ಮ, ದೀಪಿಕಾ, ತಂಗಮ್ಮರವರು ಬೂತ್ನಲ್ಲಿ ಕಾರ್ಯನಿರ್ವಹಣೆ ಮಾಡಿದರು. ಸಂಯೋಜಕರಾದ ಸತ್ಯನಾರಾಯಣ್ ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಗಳು ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಪ್ರತಿ ಕುಟುಂಬಗಳಿಗೆ ತಲುಪಿದೆ.
ಇವತ್ತು ನಮ್ಮ ಕರ್ನಾಟಕದಲ್ಲಿ ಹದಿನಾಲ್ಕು ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗಳು ಇವತ್ತು ವೋಟಿಂಗ್ ಆಗಿದೆ. ಈಗ ತುಂಬ ಚೆನ್ನಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮತದಾರರು ತುಂಬ ಉತ್ಸಾಹದಿಂದ ಬಂದು ವೋಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಬೆಂಗಳೂರು ಉತ್ತರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ ತುಂಬ ಬೆಂಬಲ ಇದೆ ಅಂತ ಒಂದು ಮುನ್ಸೂಚನೆ ಮತ್ತು ದಿಕ್ಸೂಚಿ ಗೊತ್ತಾಗ್ತಾ ಇದೆ. ಮತ್ತೆ ಇನ್ನೊಂದು, ನಮ್ಮ ಕ್ಯಾಂಡಿಡೇಟ್ಗೆ ಕಾಂಗ್ರೆಸ್ ಪರವಾಗಿ ತುಂಬಾ ಉತ್ಸಾಹಕರವಾಗಿ ಬಂದು ಬಂದು ವೋಟ್ ಮಾಡ್ತಾ ಇದ್ದಾರೆ, ಮಾಡು ಇದ್ದಾರೆ. ಆಲ್ರೆಡಿ ಈಗ ಒಂದು ಐವತ್ತು ಪರ್ಸೆಂಟ್ ವೋಟಿಂಗ್ ಮುಗ್ದಿದೆ ಎಲ್ಲ ಬೂತ್ಗಳಲ್ಲೂ. ಮತ್ತೆ ಕ್ಷೇತ್ರವಾರು ಕಂಪ್ಲೀಟ್ ಆಗಿ ಒಂದು ಲೆಕ್ಕಾಚಾರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ ತುಂಬಾ ಪ್ರೋತ್ಸಾಹನೂ ಇದೆ, ವೋಟಿಂಗ್ ಆಗಿದೆ. ಮತ್ತೆ ಈಗ ಪೊಲೀಸ್ ಇದು ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಮಧ್ಯಾಹ್ನ ಒಂದು ಒಂದು ಗಂಟೆಗೆ ಬಂತು, ಸಿಕ್ಸ್ಟಿ ಪರ್ಸೆಂಟು ಕಾಂಗ್ರೆಸ್ಗೆ ಇದೆ, ನಲ್ವತ್ತು ಪರ್ಸೆಂಟು ಬಿಜೆಪಿಗಿದೆ ಅಂತ. ಇವು ಈಗಲೂ
ಸರ್, ಇದು ಜಿದ್ದಾಜಿದ್ದಿನ ಕಣವಾಗಿತ್ತು. ಇದು ಮಾಜಿ ಸಚಿವೆ ಶೋಭಾ ಕರಂದ್ಲಾಜೆ ವರ್ಸಸ್ ಪ್ರೊಫೆಸರ್ ವಿರುದ್ಧ ಹೋರಾಟ ನಡೀತಾ ಇದೆ ಈ ಉತ್ತರ ಭಾರತದಲ್ಲಿ. ಇವತ್ತು ಏನ್ ಹೇಳ್ತೀರಾ
ಇಲ್ಲಿ ನೋಡಿ, ಪ್ರೊಫೆಸರ್ ರಾಜೀವ್ ಗೌಡ್ರ ಬಗ್ಗೆ ಏನು ನಾವು ಎಷ್ಟು ಹೇಳಿದ್ರು ಸಾಲೋದಿಲ್ಲ. ಅವರು ಅವರು I I M professor ಆಗಿ ಮತ್ತೆ ರಾಜ್ಯಸಭಾ ಎಂ ಪಿ ಆಗಿ ಕೆಲಸ ಮಾಡಿದ್ದಾರೆ, ಪಕ್ಷದ ಹಿರಿಯ ನಾಯಕರಾಗಿದ್ದಾರೆ. ಮತ್ತೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಪ್ಲಾನಿಂಗ್ ಕಮಿಟಿ ವೈಸ್ ಚೇರ್ಮನ್ ಕೂಡ ಆಗಿದ್ದಾರೆ. ಮತ್ತೆ ನಮ್ಮ ಲೋಕಲ್ ಲೋಕಲ್ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಆಗಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಮೇಡಮ್ ಅವರು ಅವರು ಬೇರೆ ಜಿಲ್ಲೆಯಿಂದ ಬಂದವರು. ಈಗ ಜನ ನಮ್ದು ರಾಜೀವ್ ಗೌಡ್ರು ಒಂದು ಲೋಕಲ್ ಫ್ಯಾಕ್ಟರು. ಎರಡನೇದು ನಮ್ಮ ಐದು ಗ್ಯಾರಂಟಿಗಳು ಯಾವ ರೀತಿ ಈಗ ಕಣದಲ್ಲಿ ವೋಟ್ ಆಗಿ ಅದು ಕನ್ಸಾಲಿಡೇಟ್ ಆಗುತ್ತೆ ಅನ್ನೋದು ಕಾದು ನೋಡಬೇಕು. ಬಟ್ ಆದ್ರೂ ಹೆಣ್ಮಕ್ಳಿಂದ ನಮಗೆ ತುಂಬಾ ಉತ್ಸುಕರಾಗಿ ನಮ್ಮ ಪಕ್ಷಕ್ಕೆ ವೋಟ್ ಮಾಡಿದ್ದಾರೆ ಅಂತ ನನಗೆ ಒಂದು ಕಾಣಿಸ್ತಾ ಇದೆ.
ಸರ್? ಗೆಲುವಿನ ವಿಶ್ವಾಸ ಇದೆಯಾ? ಗೆಲುವಿನ ವಿಶ್ವಾಸ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಗೆಲುವಿನ ವಿಶ್ವಾಸ. ಇದು ನಮ್ಮ ಜೂನ್ ನಾಲ್ಕನೇ ತಾರೀಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀರಿ. ಮತ್ತೆ ಇನ್ನೊಂದು, ಈ ಸತಿ ಯಾವುದೇ ವೋಟರ್ಸ್ಗಾಗ್ಲಿ ಯಾವುದೇ ಪಕ್ಷದಲ್ಲಾಗ್ಲಿ ಯಾರಿಗೂ ವೋಟಿಂಗ್ ಜನಗಳಿಗೆ ಯಾರು ಯಾವುದೇ ಯಾವುದೇ ರೀತಿ ಆಮಿಷಗಳು ತೋರಿಸಿಲ್ಲ. ನಮ್ಮ ಕಡೆಯಿಂದ ಯಾವುದೇ ಆಮಿಷ ತೋರಿಸಿಲ್ಲ ಕಾಂಗ್ರೆಸ್ ಪಕ್ಷ ಪಕ್ಷದಿಂದ. ನಾನು ಒಂದು ಸ್ಟೇಟ್ ಜನರಲ್ ಸೆಕ್ರೆಟರಿಯಾಗಿ ಮತ್ತೆ ಕೆ ಪಿ ಸಿ ಸಿಯಿಂದ ನನಗೆ ಕೋಆರ್ಡಿನೇಟರ್ ಮಾಡಿದ್ದಾರೆ ಕ್ಷೇತ್ರಕ್ಕೆ. ಅದೆಲ್ಲ ನೋಡ್ತಾ ಇದ್ರೆ ಕ್ಷೇತ್ರವಾರು ನಾನೆಲ್ಲ ಓಡಾಡಿದ್ದೀನಿ, ಸುಮಾರು ನಾಲ್ಕು ಬ್ಲಾಕಲ್ಲೂ ಓಡಾಡಿದ್ದೀನಿ. ನೋಡ್ತಾ ಇದ್ರೆ ಅಲ್ಲಿ ಜನ ಆಟೋಮೆಟಿಕ್ ಆಗಿ ನಾವೇನು ಕರೀದಿರಾನೇ ಸೇರ್ತಾ ಇದ್ದಾರೆ. ಅದು ಬೆಂಬಲ.
ಒಟ್ಟಾರೆ ಮತದಾರರಿಗೆ, ರಾಜ್ಯದ ಮತದಾರರಿಗೆ, ನಿಮ್ಮ ಕ್ಷೇತ್ರದ ಮತದಾರರಿಗೆ ಏನ್ ಹೇಳ್ತೀರಾ?
ಎಲ್ಲರೂ ಆಶೀರ್ವಾದ ಮಾಡಿ ನಮ್ಮ ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ, ನಮ್ಮ ಉತ್ತರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸೇರಿದ ಕೆ ಆರ್ ಪುರಂ ಕ್ಷೇತ್ರದ ಎಲ್ಲ ಕ್ಷೇತ್ರದವ್ರಿಗೆ ಮತ್ತೆ ನಮ್ಮ ಕಾರ್ಯಕರ್ತರುಗಳಿಗೆ ತುಂಬಾ ಧನ್ಯವಾದಗಳು ಸೂಚಿಸ್ತೇನೆ. ಮತ್ತೆ ಜನಗಳು ತುಂಬಾ ಈ ಸಾರಿ ಕಾಂಗ್ರೆಸ್ ಪರವಾಗಿ ಆ ಒಂದು ತೋರಿಸಿದ್ದಾರೆ. ಇದು ವಿಜಯಲಕ್ಷ್ಮಿಯಾಗಿ ಪ್ರೊಫೆಸರ್ ರಾಜೀವ್ ಗೌಡ್ರನ್ನ ಗೆಲ್ಸುತ್ತೆ ಅಂತ ಒಂದು ಮುನ್ಸೂಚನೆ ತೋರಿಸ್ತಾ ಇದೆ.
ಯೋಜನೆಗಳು ಎಂಟು ತಿಂಗಳುಗಳಾಯ್ತು ಸರ್ಕಾರ ಬಂದು, ಗ್ಯಾರಂಟಿ ಯೋಜನೆಗಳು ಹೆಣ್ಮಕ್ಳು ಇವತ್ತು ಹೆಣ್ಮಕ್ಳು ಓಟ್ ಓಟುಗೋಸ್ಕರನೇ ಕಾಯ್ತಾ ಇದ್ರು. ಇವತ್ತು ಏನ್ ಹೇಳ್ತೀರಾ ಮೇಡಮ್?
ಸರ್, ಇವತ್ತು ನಾವು ಏನ್ ಕೊಟ್ಟಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿ ತುಂಬಾ ಉಪಯೋಗ ಆಗಿದೆ. ಒಂಬತ್ತು ತಿಂಗಳು ಹೆಣ್ಮಕ್ಳಿಗೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಎರಡೆರಡು ಸಾವಿರ ರೂಪಾಯಿ ಬಹಳ ಉಪಯೋಗವಾಗಿದೆ. ಅವರು ಬಹಳ ಖುಷಿಯಿಂದ ಇವತ್ತು ಬೆಳಗ್ಗೆ ಆ, ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಎಲೆಕ್ಷನ್ ಅಲ್ಲಿ ನಾನು ಬಹಳ ಜನ ಹೆಣ್ಮಕ್ಳನ್ನ ನೋಡಿದೀನಿ. ತುಂಬಾ ಮನೆ ಕೆಲಸ ಎಲ್ಲ ಬಿಟ್ಟು ಫಸ್ಟ್ ವೋಟ್ ಹಾಕೋಣ ಅಂತ ಬಂದಿದ್ದಾರೆ ಇವತ್ತು. ಅಷ್ಟು ಖುಷಿ ಆಗಿದೆ. ಇವತ್ತು ಹೆಣ್ಮಕ್ಳು ನಮ್ಮ ಎಂ ಪಿ ಎಲೆಕ್ಷನ್ ಅಲ್ಲಿ ಬಂದು ಇಷ್ಟು ಮಟ್ಟಕ್ಕೆ ವೋಟ್ ಮಾಡ್ತಿದಾರಲ್ಲ ಅನ್ನೋದು ಬಹಳ ಖುಷಿ ಕೊಟ್ಟಿದೆ. ಖಂಡಿತ ಈ ಸರಿ ಹೆಣ್ಮಕ್ಳು ಸಹ ಮಾಡಿದ್ದಾರೆ, ಗಂಡ್ಮಕ್ಳು ಸಹ ಮಾಡಿದ್ದಾರೆ, ಯೂತು ಮಾಡಿದ್ದಾರೆ, ಆ, ಪ್ರತಿಯೊಬ್ರು ವೋಟ್ ಮಾಡಿದ್ದಾರೆ. ಅದಕ್ಕಾಗಿ ನಾವು ಫಸ್ಟ್ ಅವ್ರಿಗೆಲ್ಲ ತುಂಬಾ thanks ಅಂತ ಹೇಳಿ ನಮ್ ರಾಜೀವ್ ಗೌಡ್ರನ್ನ ಗೆಲ್ಸ್ತೇ ಗೆಲ್ಸ್ತೀವಿ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.